Kirugavalu ಸಂತೆ ಬಂದಿದ್ದೀನಿ. ಶನಿವಾರ, ಪ್ರತಿ ಶನಿವಾರ ನಡೆಯುತ್ತೆ ಕಿರುಗಾವಲು ಸಂತೆ. ನೋಡಿ ಜನ ಹೇಗಿದ್ದಾರೆ. ನಿಮ್ಮ ಹೋಗ್ರು ಸಾಕಿರವ ಮನೆ ಹತ್ರವ ಇನ್ನೂ ಇಷ್ಟೇನಾ?
ಹಾಂ ಸರ್, ಸಾಕಿರ. ಇಲ್ಲ ಸರ್, ಇವೆ ಇಷ್ಟೇ.
ಏನು ರೇಟು
ಒಂದೊಂದು ಇವು 27, 28 ಒಂದೊಂದಕ್ಕೇನೆ.
ಒಂದೊಂದು?
ಇದು ಪ್ಯೂರ್ ಮರಿಗಳು.
ಹಾಂ, ಓ ಇದು ಪ್ಯೂರ್ ಮರಿಗಳಂತೀರಿ. 27, 28.
ತೋರಿಸಿ, ಪ್ಯೂರ್ ಮರಿಗಳಿವು, ಹಂಗಾಗಿ ಜಾಸ್ತಿ ರೇಟು.
ತುಂಬ ರೇಟ್. ಕೊಡೋದು ಬಿಡೋದು ಏನು ರೇಟ್ ಬಿಡ್ತೀಯಾ?
ಅದು 500 ಹೆಚ್ಚು ಕಮ್ಮಿ ಸರ್.
ನಿನ್ನ ಹೆಸರು?
ಉಲ್ಲಾಸ್ ಅಂತ.
ಉಲ್ಲಾಸ್ ಅಂತ. ಫೋನ್ ನಂಬರ್ ಕೊಡು ಗುರು.
8431721646.
8431721646.
ನಮ್ಮ ಹತ್ರ ಟಗರುಗಳು ಸಿಗ್ತವೆ ಬಕ್ರೀದಲ್ಲಿ.
ಹಾಂ,
ಒಳ್ಳೊಳ್ಳೆ ಹೆಣ್ಮರುಗಳೆಲ್ಲ ಅವೇ ನೋಡಿ ಬೇಕಾರೆ.
ಹೌದಾ? ಕಾಂಟ್ಯಾಕ್ಟ್ ಮಾಡಿಯಪ್ಪ. ಎಲ್ಲ ನೀನು?
ಇದೆಲ್ಲ ಇಲ್ಲ ಸರ್, ಇವೆಲ್ಲ ನಾಟಿ ಪದಾರ್ಥ ಇವು ನೋಡಿ.
ಹಾಂ, ಏ ಅದು ಅಲ್ಲೋಟಾಯ್ತಲ್ಲ.
ಅದಿರ್ಲಿ, ಸುತ್ತಾಡುತ್ತೆ ಅದು.
ಹಾಂ, ಹೆಂಗ್ ರೈತ
ಸರಿ ಒತ್ತಿ ಮನಾಳಾಗೊಂದು ಆಮೇಲೆ.
ನಿನ್ನವಾಗರು
ಹಾಂ, ನಮ್ಮ ನೋಡಿ.
ಎಷ್ಟು ಮೂರೇನಾ
ಹಾಂ, ಮೂರೇ ನಾಲ್ಕು ಎಲ್ಲ ಇವೆಲ್ಲ ನಮ್ಮ.
ಅವೆಲ್ಲನೂ?
ಹಾಂ,
ಏನು ರೇಟ್ ಹೇಳ್ತಾ ಇದೀಯಾ?
ಯಾವ್ದಣ್ಣ
ರೇಟು
ರೇಟು? ಇದು 26 ಹೇಳಿದೆ.
ಪ್ಯೂರಾ ಇದು?
ಹಾಂ, ಪ್ಯೂರು
26. ಎಷ್ಟು ತಿಂಗಳು?
ಅಣ್ಣ.
ಎಷ್ಟು ತಿಂಗಳು ಮರಿ
ಇದು 3 3.5 ತಿಂಗಳ ಮರಿ ನೋಡಿ ಮರಿ.
ಅವ ಮನೆ ಹತ್ರ ಇನ್ನೂ?
ಹಾಂ, ಅವೇ.
ನಿನ್ನ ನಂಬರ್ ಕೊಡು. ನಿನ್ನ ಹೆಸರೇನು?
6366. ವಿಕಾಸ್ ಗೌಡ ಅಂತ.
ವಿಕಾಸ್ ಗೌಡ.
ಹಾಂ, 6366 5066 73.
ನಿನ್ನ ನಂಬರ್ ಏನು? 6366 5066 73. ಕಾಂಟ್ಯಾಕ್ಟ್ ಮಾಡಿ.
ನೋಡಿ ಅವರು
ಆಯ್ತು
ಅಣ್ಣ, ಅವರು ಹಿಡೀರಿ.
ಆಯ್ತು, ಹಿಡ್ದಾಯ್ತು.
ಅವ್ರು ನಾಲ್ಕು ಜನ.
ರೈತರೇನಪ್ಪ? ರೈತರ ಏನು ರೇಟ್ ಹೇಳ್ತೀಯಾ?
ಸರ್ ಮರಿ ಇದ್ದಂಗೆ.
ಮರಿ ಇದ್ದಂಗೆ. ಎಷ್ಟೋ ಮರಿಗಳು ಮನೆ ಹತ್ರ ನಾವಾ?
ಮನೆ ಹತ್ರ ಇಲ್ಲ ಸರ್, ಸಣ್ಣ ಮರದಲ್ಲಿ.
ಒಂದು ವಾರ.
ಯಾವ್ದು ಕಂದ ವ್ಯಾಪಾರ ಕೇಳ್ರ ಅದು
ನೋಡಿ ಮರಿ ಮೂಲಕ ಮೇಯ್ಸ ಚೆನ್ನಾಗಿದಾವ.
ಎಲ್ಲ ಗಂಡ ನೋಡೋಣ. ನಿನ್ಗೆ ಯಾವ ಜೊತೆ ಬೇಕು ನೋಡು, ಯಾವ ಜೊತೆ ಬೇಕು ನೋಡ್ಕೊ.
ಮೂರ್ ಮೂರ್ ಜೊತೆವ ಯಾವ ಯಾವ ಬೇಕು ನೋಡು.
ಏನು ರೇಟ್ ಹೇಳ್ತವ್ರೆ?
ನೋಡಪ್ಪ ಆದವ.
ಹಾಂ
ಆಯ್ತು ಬರ ಹೇಳಮ್ಮ, ಸುಮ್ಮನೆ ಹೇಳ್ಕೊಂಡು ಏನ್ ಮಾಡೋದು?
ಅವರು ಇದಕ್ಕೆ ವಿಡಿಯೋ ಮಾಡ್ಕೊಳ್ತಾ ಹೇಳ್ತಾರೆ ಕಣಪ್ಪ.
ಗೊತ್ತಾಯ್ತು ಗೊತ್ತಾಯ್ತು ನೋಡಪ್ಪ.
ಇಬ್ಬೇಕೋ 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 ನೋಡ. ಇದು
ನಿನ್ಗೆ ಯಾವ್ದು ಬೇಕು ಅದು ಕೊಡಿ. ಎರಡು ತಕ, ಎರಡು ಜೋಡಿನ, ಎರಡು ಎರಡು ಜೋಡಿ ಕಣ.
ಇಲ್ಲ ಇಬ್ಬೇಕು ನೋಡು, ಇದ್ರ ಹಬ್ಬೇಕು ನೋಡು.
ಯಾವ ನಿನ್ ಮನ್ಸು ಯಾವ್ದು ಅವು.
ಅಣ್ಣ, ನಿನ್ನವೇನಾ? ಏನು ರೇಟ್ ಹೇಳ್ತಾ ಇದೀಯಾ?
ಇದು ಚಿಕ್ಕದಿಲ್ಲ ಮರೇ. ಇದು 18.5 ಕೊಡ. ಅದಂತಿರೋ ಕೊಡೆ, ಎಷ್ಟು ಕೊಡೆ ಕೊಡ ಸರ್. ಬಂದಿತ್ತು ತಗೊಳ್ಳಿ
ಏನು ರೇಟು ಬರೋದು?
ಸರ್. ಇದು 21.5 ಹೇಳ್ತವನೆ.
21.5.
21.5 ಹೇಳ್ತಾ ಇದ್ದೀನಿ.
ಎಷ್ಟು ತಿಂಗಳು?
ಇದು 2.5 ತಿಂಗಳು
2.5 ತಿಂಗಳು. ಪ್ಯೂರು.
Pure sir.
ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಸರ್ ಕೊನೆಗೆ ಇದು 14.5 15.5 ಕೇಳವ್ರೆ
15.5 ಕೇಳೋದು. 21.5 ಇದೆ, 15.5 ಇದೆ.
ಸರ್. ನಾವು ಹೇಳ್ದಷ್ಟು ಕೊಡೋದಿಲ್ವಲ್ಲ ಸರ್, ಅದಕ್ಕೆ.
ಹಾಂ, ಮನೆ ಹತ್ರ ಅವ ಇನ್ನೂ?
ಮನೆ ಹತ್ರ ಇದೆ ಸರ್.
ಮನೆ ಹತ್ರ ಎಷ್ಟವೆ?
ಮನೆ ಹತ್ರ ಇನ್ನೂ ಒಂದು 15-20 ಇದೆ.
ಏನು ನಿನ್ನ ಹೆಸರು?
Ramkumar, Ramkumar.
Ramkumar. Phone number ಕೊಡು.
97 40 4 40 37 17.
97 40 40 37 17. Contact ಮಾಡಿ. ಒಳ್ಳೆ ಮರಿಗಳು, ಪ್ಯೂರು.
Pure sir ಇದು.
ಹಾಂ, ಏನು ಜನ, ಏನು ಇದು? ಎಷ್ಟು ಚೆನ್ನಾಗಿದೆ ಬಟ್ಟೆಗಳು. ಎಲ್ಲ ಆಚೆ ನೋಡೋಣ, ಎಲ್ಲ ಕ್ಲೀನಾಗಿ ಇಟ್ಟವ್ರೆ ಸ್ವಾಮಿಗಳು, ಕುರಿಗಳು.
ಬಾಬಾ ಎಲ್ಲ ಚೆನ್ನಾಗಿದೆ.
ನಿಮ್ದ ಸಮಯ ಸಾಕಿರವಾ ಇದೆಯಾ ಮನೆ ಹತ್ರ ಇನ್ನು?
ಇಲ್ಲ, ಇಷ್ಟೇ.
ಇಷ್ಟೇನಾ? ಎಷ್ಟು ತಿಂಗಳಿಗೆ ಮರಿ? ಎಷ್ಟು ತಿಂಗಳು ಮರಿ?
ವರ್ಷದ ಮರಿಗಳು.
ವರ್ಷದ ಮರಿ.
ಅಡಿ ಮಾಡೋದು ಯಾವ ಚಾಲೆಂಜ್ ಸಾಹೇಬ್ರು.
Travel with Rao YouTube
ಯೂಟ್ಯೂಬಾ?
ನಿಮ್ಮವಾ?
ಇಲ್ಲಿ ಇಲ್ಲಿ ಅಲ್ಲ, ಅವಂದು ಯಾಕೋ.